ಏನೋ ತಲೆ ಐತೋ ಏನು ಅಲ್ಲಿನೂ ಕುರಿ ಮಾಂಸ ತುಂಬೈತೋ ಗೊತ್ತಿಲ್ಲ. ಈ ರೀತಿ ಒಂದು ಕೋರ್ಟಿನ ಬಗ್ಗೆ ಅವಮಾನಕ ಈಗೇ ಹೆಂಗೆ ಮಾತಾಡ್ತಾರವ್ರು, ಈಗೇ ನ್ಯಾಯಾಲಯಗಳು ತಿಳ್ಕೊಬೇಕು ಇವ್ರು ಹೀಗೆ ಹೆಂಗೆ ಮಾತಾಡ್ತಾರೆ. ಮುಂದವ್ರು 40-50% ಆದ್ರಂದ್ರೆ ಬಂಗ್ಲಾದಂಗೆ ಚೀಫ್ ಜಸ್ಟಿಸನ್ನು ಓಡಿಸ್ಬಿಡ್ತಾರೆ. ಅದಕ್ಕೆ ಈಗ ಇವ್ರ ಬಗ್ಗೆ ಇಂಥವ್ರ ಬಗ್ಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ಬೇಕು, ಇವ್ರಿಗೆ ಶಿಕ್ಷೆ ಆಗ್ಬೇಕು. ಇಲ್ಲಾಂದರೆ ಈ ರೀತಿ ಉದ್ದಟತನದಿಂದ ಮಾತಾಡೋವಂಥವ್ರನ್ನ ತಕ್ಷಣ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡಬೇಕು. ಮತ್ತೊಂದು ಹಾದಿಯಲ್ಲಿ, ಯಾಕಂದ್ರೆ ಸಿದ್ದರಾಮಯ್ಯವ್ರನ್ನ ಬಿಟ್ಟ ನಂತರ ಕರ್ನಾಟಕದ ಕೊನೆಯ ಮುಖ್ಯಮಂತ್ರಿ ಅವರು. ಯಾಕಂದ್ರೆ ಭಾಳ ಮಂದಿ ಲೈನ್ದಾಗ ಅದಾರೆ, ಗೋರಿಗೆ ಹೋಗೋರು ಸಹಿತ ಲೈನ್ದಾಗ ಅದಾರೆ. ನಾ ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ ಏನು ಮಾಡೋದು?
ಈಗ ಇದನ್ನ ಏನಂದ್ರೆ ಅವರು PM ಅವರಿಗೆ ಪ್ರಶ್ನೆ ಮಾಡಿದ್ದಾರೆ, ನಿಮ್ಮಲ್ಲಿ BJPಯಲ್ಲಿ ಯಾರು ಭ್ರಷ್ಟರಿಲ್ಲ ಹೇಳ್ರಿ, ಹಂಗಿದ್ರೆ ನಾನು ಸ್ವಾಗತ ಮಾಡ್ತೀನಿ ನಿಮ್ಮನ್ನ ಅಂತಂದು CM ಅವರು ಹೇಳಿದ್ದಾರೆ.
ತನಿಖೆ ಮಾಡಲಲ್ರಿ BJP ಅವ್ರದ್ದು, ನಾವೇನು ಬ್ಯಾಡ ಅಂದಿವೆ? ನೀವು ಹೊಂದಾಣಿಕೆ ಆಗಿರಪ್ಪ, ನಾವು ಭಿಕ್ಷಾ ಕೊಟ್ಟಿವಿ, ಧರ್ಮಕ್ಕೆ ಕೊಟ್ಟಿವಿ, ನೀವು ಹೇಳ್ಕೊಳಕತ್ತೀರ. ಧರ್ಮಕ್ಕೆ ಯಾರಿಗೆ ಕೊಟ್ರಿ? ಭಿಕ್ಷಾ ಯಾವ ಕ್ಷೇತ್ರವನ್ನು ಕೊಟ್ರಿ BJPಯವ್ರಿಗೆ? ಯಾವ್ಯಾವ ಭ್ರಷ್ಟಾಚಾರದ ನೀವು ಅವ್ರದ್ದು ಮುಚ್ಕೊಂಡು ಇಟ್ಕೊಂಡ್ರಿ, ಅವ್ರದ್ದು ನೀವು ಮುಚ್ಕೊಂಡು ಇಟ್ಕೊಂಡ್ರಿ. ನಿಮ್ಮ ಅಡ್ಜಸ್ಟ್ಮೆಂಟ್ ಏನು ಕರ್ನಾಟಕ ಇದು ಅದನ್ನು ಮಾತು ಹೇಳ್ರಿ ಸಿದ್ದರಾಮಯ್ಯನವರೇ. ನೀವು BJP ಅವ್ರ ಹೊಂದಾಣಿಕೆ ಇದ್ದೀರಲ್ಲೋ, ನಿಮ್ಮ ರಾಜ್ಯ ಅಧ್ಯಕ್ಷನೇ ಹೇಳ್ಯಾನ ನಾವು ಭಿಕ್ಷೆ ಕೊಟ್ಟಿವಿ ಅಂತೇಳಿ ಒಬ್ರಿಗೆ ಹೇಳ್ಯಾರಿಲ್ರಿ. ಆ ಭಿಕ್ಷೆ ಕೊಟ್ಟವ್ರು ಯಾರು, ತೊಗೊಂಡವ್ರು ಯಾರು, ಅವ್ರು ಎಲ್ಲರೂ ತನಿಖೆ, ಎಲ್ಲ ಜೈಲಿಗೆ ಹೋಗ್ಲಿ. ನಮಗೇನು ಭಾಳ ಹೊಸ ಯುಗ ಪ್ರಾರಂಭ ಆಗಲಿ ಕರ್ನಾಟಕದಲ್ಲಿ.
ಸರ್
ಆದ್ರೆ ಭ್ರಷ್ಟರು ಯಾವ್ಯಾವ ಪಾರ್ಟಿಯಾಗದಾರ ಹೋದ್ರೆ ಹೊಸ ಯುಗ ಪ್ರಾರಂಭ ಆಗ್ತದೆ.
ಸರ್ ಇವತ್ತು CBI ಇದು ಇವತ್ತೇನು ಕ್ಯಾಬಿನೆಟ್ನಲ್ಲಿ ಒಂದು ಡಿಸಿಷನ್ ಆಗಿದೆ. ಅಂದ್ರೆ CBI ಒಂದ್ ವೇಳೆ ಏನಾದ್ರು ತನಿಖೆ ತಗೊಳ್ಬೇಕಂದ್ರೆ ರಾಜ್ಯ ಸರ್ಕಾರದ ಅನುಮತಿ ಕಡ್ಡಾಯ ಅನ್ನೋ ಒಂದು ಡಿಸಿಷನ್. ಜೊತೆಗೆ ರಾಜ್ಯಪಾಲರು ಏನಾದ್ರು ಪತ್ರ ಬರೀಬೇಕಂದ್ರೆ ಸಹ ಇನ್ನು ಸರ್ಕಾರ ಸಚಿವ ಸಂಪುಟದ ಗಮನಕ್ಕೆ ತರಬೇಕನ್ನೋ ಒಂದು.
ಅದು ಹಿಂಗೆ ರೀ, ಯಾವುದು ಮಮತಾ ಬ್ಯಾನರ್ಜಿ ಮಾಡಿದಾಗ ಇದು ಒಂದು ಎರಡನೇ ಮಮತಾ ಬ್ಯಾನರ್ಜಿ. ಇವೆಲ್ಲ ಹಿಂಗೆ ನಡಿವೆ ಪಶ್ಚಿಮ ಬಂಗಾಳದ ಆದ್ಮ್ಯಾಗ. ಇವರು ನೋಡ್ರಿ, ಯಾರು ಬೇಕಾದವ್ರು ಏನು ಬೇಕಾದ್ರೆ ನಾನು ಸಂವಿಧಾನದ ಬದಲಾವಣೆ ಮಾಡ್ತೀನಿ, ಹೊಸ ಹೊಸ ರಾಜ್ಯಾಂಗ ವ್ಯವಸ್ಥೆಯಲ್ಲಿ ಹೊಸ ಹೊಸ ಸೇರಿಸ್ತೀನಿ ಅಂತ ಅಂದ್ರೆ ಇವ್ರ ಕೈಯಾಗಿಲ್ಲದು. ನಮ್ಮ ಸಂವಿಧಾನ ಪ್ರಕಾರ ಈ ದೇಶದಲ್ಲಿ ರಾಜ್ಯಗಳಿಗೆ ಏನು ಅಧಿಕಾರ ಇದೆ, ಕೇಂದ್ರಗಳಿಗೆ ಏನು ಅಧಿಕಾರ ಇದೆ, ಅದನ್ನು ಯಾರು ಅಪಾಯಿಂಟ್ಮೆಂಟ್ ಮಾಡಬೇಕು ಅನ್ನೋಂಥದ್ದು ಎಲ್ಲನೂ ಭಾಳ ಸ್ಪಷ್ಟವಾಗಿ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಾರ. ಅದರ ಪ್ರಕಾರ ಸಂವಿಧಾನ ನಡೀತೈತೆ ಹೊರತು ಸಿದ್ದರಾಮಯ್ಯನವರಿಂದ, DK ಶಿವಕುಮಾರಿಂದ ಈ ದೇಶ, ಈ ರಾಜ್ಯ ನಡೀದಿಲ್ಲ.
ರಾಜ್ಯಪಾಲರ ಅಧಿಕಾರ ಮೊಟಕುಗೊಳಿಸುವಂತ ಪ್ರಯತ್ನ ನಡೆದಿದೆ ಅಂತ.
ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ
ಅದು ಮಾಡೋರಿ ಅವರು. ರಾಜ್ಯಪಾಲರ ಮೇಲೆ ಅವರ ಫೋನನ್ನು ಕದ್ದಾಲಿಕೆ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ದಾರೆ ಕಾಂಗ್ರೆಸ್ನವ್ರು. ಇನ್ನೇನು ಹೇಳಬೇಕು, ಅದು ಆಗಿಲ್ಲ.
ಈಗ ರಾಜ್ಯಪಾಲರು ಎಲ್ಲ BJP ಕೈಗೋ.
ಸರ್, ಇವತ್ತು ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ಆಗಿದೆ ನಿಮ್ಮದು.
ಹಾಂ ರೀ, ಹಾಂ ಮಾಡೀವಿ.
ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ಮಾಡಿದ್ರಿ, ಏನೇನು ಚರ್ಚೆ ಹೋರಾಟ
ಏನಿಲ್ಲ, ಪಕ್ಷವನ್ನು ಬಲಪಡಿಸ್ಬೇಕು, ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಮುಕ್ತ ಮಾಡಬೇಕು.
ನಿಮ್ಮಲ್ಲಿ ಭಾಳ ಅಂಡರ್ಸ್ಟ್ಯಾಂಡಿಂಗ್ ರಾಜಕಾರಣ ಇದೆ, ಅಡ್ಜಸ್ಟ್ಮೆಂಟ್ ನಿಮ್ಮಲ್ಲಿ ಬಿಜೆಪಿಯಲ್ಲಿ ಜಾಸ್ತಿ ಇದೆ.
ಹಾಂ ರೀ, ಐತತ್ತು ಇಡೀ ಜಗತ್ತಿಗೆ ಗುರ್ತೈತಿ. ನೀವು ಹೊಸ ಪ್ರಶ್ನೆ ಕೇಳಿದ್ರೆ ನಾ ಏನು ಮಾಡಲಿ?
ಅದ್ರ ವಿರುದ್ಧ ನಿಮ್ಮ ಧ್ವನಿ ಸರ್ ಹೀಗೆ
ಅದೇ ಧ್ವನಿ ನಡೆದೈತ್ರಿ ರಾಜ್ಯದಲ್ಲಿ. ಅಡ್ಜಸ್ಟ್ಮೆಂಟ್ ಆಗಿದ್ದರಿಂದ ಇಷ್ಟೆಲ್ಲ ಪ್ರಕರಣಗಳು ಇವತ್ತು ಆಗ್ಲಕತ್ತಾವ.
ಅಪ್ಪ ಮಗನಿಂದ ಮುಕ್ತ ಆಗ್ಬೇಕು.
ಅಡ್ಜಸ್ಟ್ಮೆಂಟ್ ಮುಕ್ತ ಕರ್ನಾಟಕ ಆಗ್ಬೇಕಂತ ನಾವು ವಿಧಾನಸಭೆಯಲ್ಲಿ ಹೇಳೀನಿ.
ಈಗ ರಾಜ್ಯಪಾಲರು
ದೇಶದಲ್ಲಿನೂ ಕ್ಲೀನ್ ಆಗಬೇಕು, ರಾಜ್ಯದಲ್ಲಿಯೂ ಕ್ಲೀನ್ ಆಗಬೇಕು, ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕ್ಲೀನ್ ಆಗ್ಬೇಕಂತ ವಿಧಾನಸಭೆಯಲ್ಲಿ ಹೇಳೀನಿ. ಮತ್ತೇನು ಆನ್ the record ಹೇಳೀನಿ.
ಸರ್, ಈಶ್ವರಪ್ಪ ಅವರು ಒಂದು RCB ಅಂದ್ರೆ ರಾಯಣ್ಣ ಚೆನ್ನಮ್ಮ ಒಂದು ಬ್ರಿಗೇಡ್ ಅಂತ ಒಂದು.
ಲಿಂಗಾಯತ್ ಮತ್ತು
ನೋಡ್ರಿ, ನಾವು ಎಲ್ಲಿನೂ RCB ತಂದಿಲ್ಲ. ಇವತ್ತು ಕರ್ನಾಟಕದ ಪರಿಸ್ಥಿತಿ ಏನಾಗಿದೆ ಅಂದರೆ, ಹಿಂದೂ ಸಮಾಜಕ್ಕೆ ಸಿದ್ದರಾಮಯ್ಯ ಸರ್ಕಾರದಿಂದ ಭಾಳ ದೊಡ್ಡ ಆಘಾತ ಆಗಿದೆ. SCPTSB 14,000 ಕೋಟಿ ರೂಪಾಯಿ ಅದನ್ನು ಒಯ್ದು ಗ್ಯಾರಂಟಿಗಳು ಹಾಕ್ಯಾರ. ದಲಿತರಿಗೆ ಇವತ್ತು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಜನಾಂಗದವರು 14,000 ಅವ್ರ ಅಭಿವೃದ್ಧಿಗಿಟ್ಟಂಥ ಹಣ ಇವತ್ತು ಫ್ರೀ ಬಸ್ ಪಾಸು, ಇದೇನು ನಮ್ಮ ಈ ಬೆಳಗಾವಿ ಭಾಗ್ಯದ ಲಕ್ಷ್ಮಿ ಕೊಡ್ತಾರಲ್ರಿ ಯಾರು, ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿಯವರು, ಅದನ್ನೂ ಬಂದಾಗ್ಯದ.
ಗ್ಯಾರಂಟಿ
ನಾವು ಹೇಳ್ತೀವಿ ದಲಿತರಿಗೆ ಕೊಡುವಂಥ ಎಲ್ಲ ಯೋಜನೆಗಳು ಮೊದಲೇನಿತ್ತು ಅದು ಮೊಟಕುಗಾಯವು. ಅದೇ ರೀತಿ ಇವತ್ತು ವಾಲ್ಮೀಕಿ ಹಗರಣ ಸಣ್ಣದಲ್ರಿ, 187 ಕೋಟಿ ಮುಖ್ಯಮಂತ್ರಿನೇ ವಿಧಾನಸಭೆಯಲ್ಲಿ 82 ಕೋಟಿ ಆಗಿದ್ದು ನಿಜ ಒಪ್ಕೊಂಡಾರ. ಅಂದರೆ ಇಲ್ಲಿ ಪರಿಶಿಷ್ಟ ಪಂಗಡದ ಹಣನೂ ತಿಂದಾಕ್ಯಾರ. ಇವತ್ತು ಗಣೇಶ ಚತುರ್ಥಿ ಏನು PSI ಬಂದು ಅದನ್ನು ಗಣಪತಿನ ಅರೆಸ್ಟ್ ಮಾಡ್ತಾನೆ. ಇವತ್ತು ನಮ್ಮ ರಾಜ್ಯದಲ್ಲಿ ಹಿಂದುಳಿದವ್ರಿಗೂ ಸಿದ್ದರಾಮಯ್ಯರಿಂದ ಲಾಭ ಆಗಿಲ್ಲ, ದಲಿತರಿಗಾಗಿಲ್ಲ, ಮೇಲ್ಜಾತಿಯವ್ರದಂದ್ರೆ ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರು ಅಂದ್ರೆ ನಮ್ಮ ಸಿದ್ದರಾಮಯ್ಯಗೆ ಅಲರ್ಜಿನೇ ಐತಿ. ಮತ್ತು ಯಾವ ಸಮಾಜಕ್ಕೆ ಒಳ್ಳೇದಾಗೈತೆ? ಒಂದೇ ಒಂದು ಸಮಾಜ, ಅದೇ ಸಮಾಜ
ಸರ್, ಈಗ ಬಿಜೆಪಿಯಲ್ಲಿ ಶುದ್ಧೀಕರಣ ಯಾವಾಗ ಬರುತ್ತೆ? ಈಗ ಯಾಕಂದ್ರೆ ತಿರುಪತಿ ಲಾಡನ್ನು ಕೂಡ ಅಲ್ಲಿ ಶುದ್ಧೀಕರಣ ಮಾಡಿದ್ರು, ಇಲ್ಲಿ ಏನಾದ್ರು ಶುದ್ಧೀಕರಣ ಅವಶ್ಯಕತೆ ಇದೆಯಾ?
ಆಗ್ತೈತ್ರ. ಅದು ಗಂಗಾ ನದಿ ನೀರು ತರ್ಲಕ್ಕೆ ಕಳಿಸಿ ಬಂದ್ಕೊಂಡು ಶುದ್ಧೀಕರಣ ಮಾಡ್ತೀವಿ. ಎಲ್ಲ ಪಾರ್ಟಿ ಆಫೀಸ್ ಹಿಡಿದು ಸ್ವಚ್ಛ ಮಾಡ್ತೀವಿ.
ಸರ್, ರಾಜ್ಯಪಾಲರು ಬಿಜೆಪಿ ಏಜೆಂಟ್ರ ಜೊತೆ ಕೆಲಸ ಮಾಡ್ತಾ ಇದ್ದಾರೆ.
ಹುಬ್ಬಳ್ಳಿ ಆಫೀಸ್ನು ಸ್ವಚ್ಛ ಮಾಡ್ತೀವಿ, ಆಯ್ತಿಲ್ಲ.
ಎಲ್ಲಿ ಕಾಂಗ್ರೆಸ್ ಇಲ್ಲ, ಎಲ್ಲಿ ಬಿಜೆಪಿ ಆಡಳಿತ ಇದೆ ಅಲ್ಲೆಲ್ಲ ಏಜೆಂಟ್ರಾಗಿದ್ದಾರೆ.
ಇದು ಯಾವಾಗಲೂ ಕೇಂದ್ರ ಸರ್ಕಾರ ಇದ್ದಾಗ ರಾಜ್ಯಪಾಲರ ಮೇಲೆ ಎಲ್ಲ ಪಕ್ಷದಲ್ಲಿ ಇದೊಂದು ಚಟ ಬಿದ್ದೈತಿ. ಅವಾಗ ಹಿಂದಕ್ಕೆ ಏನು ಹಂಸರಾಜ, ಏನು ಭಾರದ್ವಾಜ,
ಭಾರದ್ವಾಜ್.
ಭರದ್ವಾಜ್.
ಪ್ಯೂರ್ ಚಮಚ ರೀ. ಇವ್ರು ಏನೇನ ನಮ್ಮನ್ನು ಮಾತಾಡ್ಸೋದಿಲ್ಲ, ನಮ್ಮ ಜೋಡೆ ಅಷ್ಟಿದು ಇಲ್ಲ. ಆ ಭಾರದ್ವಾಜ ಅಂತ ಕರೆದು ಕರೆದು.